ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕಂಟತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫ್ ಆಗಿ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಹಾಯ್ ಮಾಡು. Hi friends.
Hi friends.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ?
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಸೂಪರ್ ಆಗಿರಿ. ಹ್ಯಾಪಿ ದಿವಾಲಿ.
ಎಲ್ಲರೂ ಸೂಪರ್ ಆಗಿರಿ. Happy Diwali.
Happy Deepavali.
Happy Deepavali.
Diwali ಅನ್ಬೇಡಿ guys, Diwali ಅಂದ್ರೆ ದಿವಾಳಿ ಆಗ್ಬಿಡ್ತೀವಿ. ಸೊ ಯಾರಾದ್ರೂ ವಿಶ್ ಮಾಡ್ಬೇಕು ನೀವು ಅಂತಂದ್ರೆ ಹ್ಯಾಪಿ ದೀಪಾವಳಿ ಅಂತ ಹೇಳಿ ವಿಶ್ ಮಾಡಿ. ಸೊ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಮನ್ಸ್ಪೂರ್ವಕವಾಗಿ ಎಲ್ರಿಗೂ ಹ್ಯಾಪಿ ದೀಪಾವಳಿ. ಈ ದೀಪಾವಳಿ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲಿ ಕತ್ತಲೆಯನ್ನ ಕಳೆದು ಬೆಳಕನ್ನ ತರಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಆಕ್ಚುಲಿ ಅಲ್ಲಿಂದ ಬಂದ್ವಾ, ಡಿಮಾರ್ಟಿಂದ ಬಂದ ತಕ್ಷಣನೇ ನನಗೆ ಎಲ್ಲಾದರೂ ಹೋಗಿ ಬಂದರೆ ನನಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಭ್ಯಾಸ. ಇನ್ನೂ ಇದು ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಬಂದ ತಕ್ಷಣನೇ ತಲೆಗೆ ಎಣ್ಣೆ ಹಾಕ್ಕೊಬಿಟ್ಟು ನೋಡಿ, ತಲೆಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮತ್ತೆ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ರೆಡಿಯಾಗಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅಲ್ಲಿಂದ ಬಂದ ಮೇಲೆ ಬಸ್ಸಾರಿಗೆಲ್ಲ ರೆಡಿ ಮಾಡಿದ್ದೆ. ಸೊ ಬಸ್ಸಾರು ಆಲ್ರೆಡಿ ಸಾಂಬಾರು ರೆಡಿ ಇದೆ. ಸೊ ನಾನು ಸಾಂಬಾರು ಮಾಡೋಷ್ಟೊತ್ತಿಗೆ ಇವರು ಪಾಪ, ನಾ ಹೇಳದ್ನಲ್ವಾ, ಮೊದಲೆಲ್ಲ ನಮಗೆ ಶೆಟ್ರಂಗಡಿ ಅಂತ ಇರ್ತಾ ಇತ್ತು. ಸೊ ಶೆಟ್ರಂಗಡಿಲಿ ಈಗ ರೇಷನ್ ಎಲ್ಲ ತರ್ಸ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ರೇಷನ್ ಶೆಟ್ರಂಗಡಿಯಿಂದ ಬಂದಿದೆ, ಏನೇನೆಲ್ಲ ಡಿಮಾರ್ಟಿಂದ ತಂದಿದ್ದೀವಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. So let's start the video. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, Comment ಮಾಡಿ.
Come.
ಆಕ್ಚುಲಿ ಇವನು ಪಕ್ಕ ಕೂತಿರೋದು ಹೆಂಗ್ ಗೊತ್ತಾ, ಅವನಿಗೆ ಇದು ಬೇಕು ಇವಾಗ, ಇದು ಬರೆಯೋಕ್ಕೆ, ಡ್ರಾಯಿಂಗ್ ಮಾಡೋಕ್ಕೆ. ಅದಕ್ಕೆ ಮಮ್ಮಿ ಬೇಗ ವಿಡಿಯೋ ಮಾಡು ಮಮ್ಮಿ, ನಂಗೆ ಇದು ಬೇಕು ಮಮ್ಮಿ ಅಂತ ತೋರಿಸ್ತೀನಿ ಇರು ಇರು. ಸೊ ಇದು ಸ್ಟ್ರಿಪ್ಸ್ ಅಂತ ಕಲರ್ ಪೇಪರ್ಸ್ ಥರ ಬರುತ್ತೆ ಗೈಸ್. ಇದನ್ನ ಫ್ರಿಜ್ಗೂ ಅಂಟಿಸ್ಬೋದು ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಸೊ ಇದರ ಕಾಸ್ಟ್ ಬಂದು 29 ರುಪೀಸ್, ಓಕೆನಾ? ಅದಾದ್ಮೇಲೆ ಪರ್ಯಂತ ಈ ನಡುವೆ ನೋಡಿ, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆಯಾ ಡ್ರಾಯಿಂಗ್ಸ್ ಎಲ್ಲ ಎಷ್ಟು ಚಂದ ಮಾಡ್ತಾ ಇದ್ದಾನೆ. ಅದಕ್ಕೆ ಸುಮ್ಮನೆ ಆ ಥರ ಪೇಪರ್ಸಲ್ಲಿ ಮಾಡೋ ಬದಲು ಈ ಥರ ಒಂದು ಡ್ರಾಯಿಂಗ್ ಬುಕ್ಕನ್ನು ಕೊಡಿಸ್ಬಿಟ್ರೆ ಆರಾಮ್ಸೆ ಈ ಡ್ರಾಯಿಂಗ್ ಬುಕ್ಕಲ್ಲಿ ಬರ್ಕೋಬೋದಲ್ವಾ ಅವನು. ಸೊ ಅದಕ್ಕೆ ಅಂತ ಹೇಳಿ ನಾನು ಡ್ರಾಯಿಂಗ್ ಬುಕ್ಕನ್ನು ಕೊಡಿಸಿದ್ದೀನಿ ಅವನಿಗೆ ಅಂತ ಹೇಳಿ. ಸೊ ಎರಡು ಎರಡು drawing books. Happy Paryanth?
Yes.
How much you happy?
Take, take. And where is your crayons? Okay, let me show. And also ಅವನಿಗೆ ಸ್ಕೆಚ್ ಪೆನ್ಸಿಲ್ಸ್ ಇದನ್ನು ಕೊಡ್ಸಿದ್ದೀನಿ. ತಗೊಂಡು ಹೊಟ್ಟೋಗಿ ನೀನು. ಗೋ ಗೋ ಗೋ. ಅವನು ಅದಕ್ಕೆ ಕಾಯ್ತಾ ಇದ್ದ, ಅದಕ್ಕೆ ವಿಡಿಯೋಗೆ ಬಂದಿರೋದು ಅವನು ಅಷ್ಟೇನೆ. ಸೊ ಈಗ ನನಗೆ ಮೀನ್ಸ್ ಮನೆಗೆ ಏನೇನು ತಗೊಂಡಿದ್ದೀನಿ ಅಂತ. ಸೊ ಸಾಂಬ್ರಾಣಿ ಕಪ್ಸ್ 2. ಕಂದ ಕಂದ ನಿಂದು ವೈಟ್ ಡ್ರಾಯಿಂಗ್ ಬುಕ್ ಕೊಡೋ, ಚೆನ್ನಾಗಿದೆ ಅದು ಫೇಸ್ಗೆ.
ಇದೆ.
ಒಂದು ಒಂದು ಕೊಡು, ಸಿಂಗಲ್ ಸಿಂಗಲ್ ಎನಿ ಒನ್. ಬಾ ದೇವಾ, ಶೆಕೆ ಗೈಸ್. ಫ್ಯಾನ್ ಹಾಕಿದ್ರೆ ನಿಮಗೆ ವಾಯ್ಸ್ ಕ್ಲಾರಿಟಿ ಸಿಗೋದಿಲ್ಲ, ಹಾಗಾಗಿ. ಸೊ ಇದನ್ನ ಹಿಂಗೆ ಇಟ್ಟಿರ್ತೀನಿ because ಇದು ವೈಟ್ ಅಲ್ವಾ, ಮುಖಕ್ಕೆ ಚೆನ್ನಾಗಿ ಬ್ಲೆಸ್ ಅಂದರೆ ಲೈಕ್ ಲೈಟ್ ಕರೆಕ್ಟಾಗಿ ಬೀಳುತ್ತೆ ಅದಕ್ಕೆ. ಓಕೆನಾ?
ಅವ ಅಂತಲ್ಲ.
ಅಂಟಲ್ವಾ, ಮಾಮೂಲಿ ಪೇಪರ್ಸ್ ಇರಬೇಕು. ಅದಾದಮೇಲೆ ಇದು ಸಾಂಬ್ರಾಣಿ ಕಡ್ಡಿ. ಸೊ ಈ ಸತಿ ಸಂಪಿಗೆ ತಗೊಂಡಿದ್ದೀನಿ, ಸಂಪಿಗೆದು ಚೆನ್ನಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಇದು ದೀಪಾವಳಿಗೆ ದೀಪಗಳು ಮೇನ್ ಬೇಕಲ್ಲ. ಎಣ್ಣೆ ಎಲ್ಲ ಹಾಕೋದು ಏನಾಗುತ್ತೆ ಅಂತಂದರೆ ಕೆಳಗಡೆ ಎಲ್ಲ ಎಣ್ಣೆ ಸೋರ್ತಾ ಇರುತ್ತೆ. ಕದ ಇನ್ನೊಂಚೂರು ಮುಂದಕ್ಕೆ ಹೋಗ್ಬೇಕು, ನೀನು ಕ್ಯಾಮ್ರಾಗೆ ಬರ್ತಾ ಇದೆಯಾ? ಇಲ್ಲ ರೂಮಿಗೆ ತೊಗೊಂಡೋಗ್ಬಿಡು, ಡ್ಯಾಡಿ ಇರುತ್ತೆ. Go sit there and come. Okay, you will take everything?
White.
Okay. So Deepavali ಹಬ್ಬಕ್ಕೆ ಮನೆ ಮುಂದೆ ಹಚ್ಚಕ್ಕೆ ಅಂತ ಹೇಳಿ ದೀಪಗಳನ್ನು ತೊಗೊಂಡಿದ್ದೀನಿ. ಇದರ ಕಾಸ್ಟ್ ಬಂದ್ಬಿಟ್ಟು 65 ರೂಪಾಯಿ. ಇದು ಕ್ಯಾಂಡಲಿಂದ ಮಾಡಿರೋದು ಗೈಸ್, ಅದಕ್ಕೋಸ್ಕರ. ಆ್ಯಂಡ್ ಪಾಪ್ಕಾರ್ನ್ ನಾವು ಆಲ್ರೆಡಿ ತಿಂದು ಇನ್ನು ಸ್ವಲ್ಪ ಇದೆ. ಅಂದರೆ ಡಿಮಾರ್ಟಿಂದ ಆಚೆ ಬಂದ ತಕ್ಷಣ ಪಾಪ್ಕಾರ್ನ್ ಸಿಗುತ್ತಲ್ಲ ಹಾಗೆ. ಆಮೇಲೆ red chilli powder. So red chilli powder and coriander, sorry sambar ಪುಡಿ ಒಂದು ಪ್ಯಾಕೆಟು. ಧನಿಯಾ ಪುಡಿ 2 ಪ್ಯಾಕೆಟ್. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಚಿನ್ನ, ಪ್ಲೀಸ್. ಇಲ್ಲ ಆಚೆ ಹೋಗ್ಬಿಡು ಮಾತಾಡ್ಕೊಳಂಗಿದ್ರೆ. ಸೊ ಇದು ಧನಿಯಾ ಪುಡಿ ಪ್ಯಾಕೆಟ್ಸ್ 2 ತಗೊಂಡಿದ್ದೀನಿ. ಆ್ಯಕ್ಚುಲಿ ಧನಿಯಾ ಪುಡಿ ಮನೇಲಿ ಮಾಡಿಸ್ಬೇಕು ಗೈಸ್, ನನಗೆ ಆಗ್ತಾ ಇಲ್ಲ. ಬೇಕು ಬೇಕಿದು ಆ ಬುಕ್ಸ್ ತಗೋ. ಆಮೇಲೆ ಗೋಧಿ ಹಸಿಟ್ಟು ಆಶೀರ್ವಾದ್ 2 kg,
ಬಾ.
ಓಕೆನಾ? ಸೊ then Colgate paste, ನನಗೆ ಸೆನ್ಸೋಡೈ.
ಮಮ್ಮಿ.
ಯಾಕಂದರೆ ಇದು ಸೀರಿಯಸ್ ಆಗಿ ಹೇಳ್ತೀನಿ ಗೈಸ್, ಯಾರಿಗೆಲ್ಲ ಹಲ್ಲು ನೋವು, ಕ್ಯಾವಿಟಿ ಎಲ್ಲ ಇರುತ್ತಲ್ಲ, ಡೆಫಿನೆಟ್ಲಿ ನೀವು ಟ್ರೈ ಮಾಡಿ, ಎಷ್ಟು ರಿಲೀಫ್ ಕೊಡುತ್ತೆ ಅಂತಂದರೆ ನೀವು ನಂಬಲ್ಲ. ನನಗೂ ಉಳ್ಕಲ್ಲಿದೆ. ಆಮೇಲೆ ರೂಟ್ ಕೆನಲ್ ಮಾಡಿಸಿದ್ದೀನಿ, ಆಮೇಲೆ ಈ ಏನಂತೀವಿ ಡೂಪ್ಲಿಕೇಟ್ ಹಲ್ಲು ಅದನ್ನು ಹಾಕ್ಸಿದ್ದೀನಿ.
ಇದರಲ್ಲಿ ಏನಾದ್ರು ಮಾಡ್ಕೊಂಡು ನಾವು ಕರೋಣ.
ಅದನ್ನೇನೋ ಅಂತಾರೆ, ನಾನು ಮರ್ತೋಗಿದ್ದೀನಿ. 3 ಹಲ್ಲನ್ನು ಮಾಡಿಸಿದ್ದೀನಿ, ಬಟ್ ಸ್ಟಿಲ್ ನನಗೆ ಪೇಯ್ನ್ ಬರ್ತಾ ಇದೆ. ಸೊ ಇದು ಆಗದೆ ಇರೋ ಕೆಲಸ. ಆಮೇಲೆ ಉಳ್ಕಲ್ಲು ಊದ್ತಾರಲ್ವ, ಸೊ ಅದನ್ನು ಮಾಡಿಸಿದ್ದೀನಿ, ಬಟ್ ಯಾವುದು ನಂಗೆ ವರ್ಕ್ ಆಗಿಲ್ಲ. ಆ್ಯಂಡ್ ಇದು ನನಗೆ ಬೆಸ್ಟ್ ಸೊಲ್ಯೂಷನ್ ಕೊಟ್ಟಿದ್ದು, ಇದು ನಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ಸೆನ್ಸೋಡೈನ್. ಡೆಫಿನೆಟ್ಲಿ ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ರಿಲೀಫ್ ಆಗತ್ತೆ. ಓಕೆನಾ? ಕೋಲ್ಗೇಟ್ ಪೇಸ್ಟ್. ಅದಾದಮೇಲೆ ಪೂಜೆಗೆ ದೀಪಂ ಆಯಿಲ್, ಪರಿಶುದ್ಧತೆಯ ಪ್ರತೀಕ. ಚೆನ್ನಾಗಿದೆ ಅಲ್ಲ? ಆ್ಯಂಡ್ ಆ್ಯಸ್ ಯೂಶುವಲ್ ಮನೆಗೆ ನಮ್ಗೆ ಇದು ಕರ್ಪೂರ
Match
ಡಬ್ಬ. ಆ್ಯಂಡ್ ಇದು 5 ವಿಮ್ ಪಾತ್ರೆ ತೊಳೆಯೋ soap.
little finger print.
And also
Little finger
4 Mysore sandal soap,
little finger little
4 Mysore sandal soap. ಓಕೆನಾ? ಆಮೇಲೆ ಸ್ಕ್ರಬ್ಬರ್. ಆ್ಯಂಡ್ then ಜೀರಿಗೆ, ಆಮೇಲೆ ಮಶ್ರೂಮು ಆ್ಯಂಡ್ ಪನ್ನೀರ್ 2 ಪ್ಯಾಕೆಟು. ಆ್ಯಂಡ್ ತುಪ್ಪ, ಅಸಲಿ ತುಪ್ಪ GRB ತುಪ್ಪ. ನಮ್ಮ ಮನೆಯಲ್ಲಿ ಎಲ್ಲರೂ ಮೆಚ್ಚಿ ತಿನ್ನುವಂತಹ ತುಪ್ಪ ಅದೇ ನಮ್ಮ GRB ತುಪ್ಪ. ನಮ್ಮನೇಲಿ ಎಲ್ರಿಗೂ ಫೇವ್ರೆಟ್ ಗೈಸ್ ಈ ತುಪ್ಪ. ಸೊ ತುಪ್ಪ. ಅದಾದಮೇಲೆ ಆಶೀರ್ವಾದ್ ಅವರ ಕಲ್ಲುಪ್ಪು. ಸೊ ಇದಿಷ್ಟು ಡಿಮಾರ್ಟಿಂದ ತಗೊಂಡಂತಹ ಐಟಮು. ಈಗ ಸೇಟು ಅಂಗಡಿಲಿ ಮೀನ್ಸ್ ಲೈಕ್ ನಮ್ಮ ಶೆಟ್ರ್ ಅಂಗಡಿಲಿ ತಗೊಂಡಿರೋದು ಏನೇನು ಅಂತ ತೋರಿಸ್ತೀನಿ. ಯೂಶಲಿ ನಾನು ಡಿಮಾರ್ಟಲ್ಲೇ ತೊಗೊಳ್ಳೋದಾಯ್ತಾ, ಮೈದಾ ಆಗಲಿ, ಚಿರೋಟಿ ರವೆ, ಸೂಜಿ ರವೆ ಏನೇ ಆಗಲಿ.
little finger printed.
ಬಟ್ ಈ ಸತಿ ನಮ್ಮ ಯಜಮಾನ್ರು ಒಂದು ಮಾತು ಹೇಳಿದ್ರು, ಡಿಮಾರ್ಟಲ್ಲಿ ಬೇರೆ ಏನಾದರೂ ತಗೋ, ಬಟ್ ರೇಷನ್ ಅಂತ ಅಂದರೆ ಲೈಕ್ ಇವಾಗ ಬೆಲ್ಲ, ಸಕ್ಕರೆ, ಸೋನಾ ಮಸೂರಿ ಅಕ್ಕಿ, ಇದು ತೊಗರಿಬೇಳೆ, ಮೈದಾ ಹಿಟ್ಟು, ಎಣ್ಣೆ ಇವೆಲ್ಲನೂ ಶೆಟ್ರ್ ಅಂಗಡಿಲಿ ತೊಗೋಣ, ಇವಾಗ ಡಿಸ್ಕೌಂಟ್ ಥರ ಕೊಡ್ತಾ ಇದ್ದಾರೆ ಅಂತ ಅಂದರು. ನಾನು ಇದ್ಕೊಂಡು ಮೇ ಬಿ ಹಳೆ ಏನಾದರೂ ಪ್ರಾಡಕ್ಟ್ ಇರ್ಬೋದು ಕಣ್ರಿ ನೋಡು ಅಂತ ಹೇಳಿದೆ. ಬಟ್ ಸೀರಿಯಸ್ ಆಗಿ ಹೇಳ್ತೀನಿ, ಶೆಟ್ರ್ ಅಂಗಡೀಲಿ ಕ್ವಾಲಿಟಿ ಮಾತಾಡೋಂಗೆ ಇಲ್ಲ. ಅದಕ್ಕೇ ನೋಡಿ ಶೆಟ್ರು ಕಷ್ಟಪಟ್ಟು ಜೀವನ ಮಾಡ್ತಾರೆ ಹೊರತು ಒಬ್ರಿಗೆ ಮೋಸ ಮಾಡಿ ಜೀವನ ಮಾಡೋದಿಲ್ಲ. ಸೊ ರಿಯಲ್ ಆಗಿ ಒಳ್ಳೆ ಪ್ರಾಡಕ್ಟ್ಗಳನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಫಸ್ಟಿಗೆ ಮೈದಾ ಹಸಿಟ್ಟು, ಮೈದಾ, ಆಮೇಲೆ ರವೆ ನಮ್ಮ ಮನೇಲಿ ಯೂಸ್ ಮಾಡ್ತಾ ಇರ್ತೀವಿ ಉಪ್ಪಿಟ್ಟಿಗೆ. ಆಮೇಲೆ ಎಣ್ಣೆ 2 ಪ್ಯಾಕೆಟ್ ತರಿಸಿದ್ದೀನಿ. ಸೊ ಎಣ್ಣೆ 2. ಆ್ಯಂಡ್ ಇದು ಯಾರೋ ಹೇಳ್ತಾ ಇದ್ರು ಗೈಸ್, ಇದು ವೇಟ್ ಅ ಮಿನಿಟ್ಗಂತ ವಿಡಿಯೋ ಮಾಡ್ತಾ ಇದ್ದೀನಿ.
ಪೆನ್ಸಿಲ್ ಬಾಕ್ಸಲ್ಲಿ
ಸೊ ಈ ಒಂದು ರೈಸ್ ಬಂದ್ಬಿಟ್ಟು ಈ ಕಜ್ಜಾಯಕ್ಕೆಲ್ಲ ಮಾಡ್ತೀವಿ ಗೊತ್ತಾ, ಆ ಥರ ರೈಸು. ಬಟ್ ನಾನು ತರಿಸಿದ ಏನಕ್ಕೆ ಅಂದರೆ ಲೈಕ್ ಈ ಬಾರ್ಲಿ ಅಕ್ಕಿದು ಗಂಜಿ ಅಥವಾ ಬಾರ್ಲಿ ಅಕ್ಕಿದು ರೈಸ್ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೆಯದು, ತಂಪು ಕೊಡುತ್ತೆ ಅಂತ ಹೇಳಿದರು. ಯಾಕಂದರೆ ನಾನು ಲಾಸ್ಟ್ ಟೈಮ್ ಎಲ್ಲನೂ ನನಗೆ ತುಂಬ ಹೀಟ್ ಆಗ್ತದೆ ಅಂತ ಹೇಳಿ ಹೇಳ್ಕೊಂಡಿದ್ದೆ ತುಂಬ ವಿಡಿಯೋಗಳಲ್ಲಿ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಬಾರ್ಲಿ ಅಕ್ಕಿದು ಗಂಜಿ ಕುಡೀರಿ ಅಥವಾ ಬಾರ್ಲಿ ಅಕ್ಕಿ ಅನ್ನ ಊಟ ಮಾಡಿ ಅಕ್ಕ ತಂಪಾಗತ್ತೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ನೀವೆಲ್ಲ ಹೇಳಿರೋದಕ್ಕೋಸ್ಕರ ತರಿಸಿದ್ದೀನಿ, ಟ್ರೈ ಮಾಡೋಣ ಅಂತ. ಕನ್ಫರ್ಮ್ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದೀನಿ ಅಷ್ಟೇ ಗಾಯ್ಸ್. ಸೊ ಇನ್ನು ಉದ್ದಿನ ಬೇಳೆ, ಆಮೇಲೆ ಸಕ್ಕರೆ ಆ್ಯಂಡ್ ಕಡಲೆಬೇಳೆ, ವಡೆಗೆಲ್ಲ ಬೇಕಲ್ಲ ಈಗ ಕಡಲೆಬೇಳೆ, ಆಮೇಲೆ ಬೆಲ್ಲ, ಆಮೇಲೆ ತೊಗರಿಬೇಳೆ. ಆ್ಯಕ್ಚುಲಿ ತೊಗರಿಬೇಳೆನೂ ನಾನು ಡಿಮಾರ್ಟಲ್ಲಿ ತರ್ತಾ ಇದ್ದೆ. ಏನಂತಕ್ಕಂದರೆ ಡಿಮಾರ್ಟಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆ, ಆಮೇಲೆ ಕ್ಲೀನ್ ಇರುತ್ತೆ ಅಂತ. ಬಟ್ ಡಿಮಾರ್ಟಲ್ಲಿ ನಮಗೆ ನೀವು ಅಬ್ಸರ್ವ್ ಮಾಡ್ದಂಗೆ ನಮಗೆ ಒಂದು 2 ರುಪೀಸ್ ಕಡಿಮೆ ಅಂತ ಹಾಕಿರ್ತಾರೆ. ಬಟ್ ಅದು ನಾರ್ಮಲ್ ಆಗಿ ನಾವು ಅಂಗಡೀಲಿ ಬಂದು ಕೇಳಿದಾಗ ಅದಕ್ಕಿಂತ 5 ರೂಪಾಯಿ ಕಮ್ಮಿನೇ ಇರುತ್ತೆ ಗೈಸ್. ನಾನು ರೀಸೆಂಟಾಗಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಇದ್ದೀನಿ. ಸೊ ಡಿಮಾರ್ಟಿಗೆ ಏನಂದರೆ ಈ ಥರ ಸಣ್ಣ ಪುಟ್ಟ ಐಟಮ್ಗಳು ತಗೊಬರೋಕ್ಕೆ ಹೋಗ್ಬೋದು, ಜಸ್ಟ್ ಒಂದು ವಾಕ್ ಆಗುತ್ತೆ, ಆಚೆ ಹೋಗಿ ಬರ್ಬೋದು ಅಂತ ಹೋಗಿ ಬರ್ಬೋದೇ ಹೊರ್ತು ಈ ಥರ ಫುಲ್ ರೇಷನ್ ಎಲ್ಲ ತರ್ತೀವಿ ನೋಡಿ. ಈಗ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಇದ್ರದ್ದು ಇದ್ರದ್ದು ಬಿಲ್ ಎಷ್ಟಾಯಿತು ಅಂತ ಆಮೇಲೆ ಮಾತಾಡೋಣ. ಆಮೇಲೆ ಕಡಲೆ ಬೀಜ ಆ್ಯಂಡ್ ಉದ್ದಿನಬೇಳೆ. ಸೊ ಇದಿಷ್ಟು ನಮ್ಮ ಶಟ್ರಂಗಡಿ ತೊಗೊಂಡಿರ್ತಕ್ಕಂತಹ ಐಟಮ್ಗಳು, ಓಕೆನಾ? ಇದಕ್ಕೆ ಎಷ್ಟು ಬಿಲ್ ಆಯಿತು, ಇದು ಎಷ್ಟು ಐಟಮ್ ಇದೆ? 2, 3, 4, 5, 6, 7, 8, 9, 10, 11, 12. ಸೋನಾ ಮಸೂರಿ ಅಕ್ಕಿನೂ ತರಿಸಿದ್ದೀನಿ. 13 ಐಟಮ್. 13 ಐಟಮ್ಗೆ ನೀವು ನಂಬೋದಿಲ್ಲ, 1500 ರುಪೀಸ್ ಆಯ್ತು ಅಷ್ಟೇ, 1500 ಇಷ್ಟು ಐಟಮ್ಗೆ. ಇದಿಷ್ಟಕ್ಕಾಗಿರೋದೇ ಎಷ್ಟು? ಧನಿಯಾ ಪುಡಿಗೆ, ಆಮೇಲೆ ಇವಾಗ ನಾನು ತೋರಿಸಿದ್ನಲ್ಲ, ಇದಿಷ್ಟಕ್ಕೂ ಆಗಿರೋದು 3000 ಬಿಲ್ಲು. ಯಾವ್ದು ಹೆಚ್ಚು ಯಾವ್ದು ಕಡಿಮೆ? ಸೊ ಇದನ್ನೂ ನಾನು ಇಲ್ಲೇ ಡಿಮಾರ್ಟಲ್ಲೇ ತಗೋತೀನಿ ಅಂತ ಅಂದಿದ್ದಿದ್ರೆ ಡೆಫಿನೆಟ್ಲಿ ನನಗೆ ಏನಿಲ್ಲ ಅಂದ್ರೆ ಒಂದು 2000 ಹಾಕಿರೋರು. ಅದ್ರಲ್ಲಿ ಹಾಕ್ತಾರೆ 2 ರುಪೀಸ್ ಕಮ್ಮಿ ಅಂತ. ಬಟ್ ಆಚೆ ನಾವು ವಿಚಾರಿಸಿದಾಗ ಗೊತ್ತಾಗುತ್ತೆ, ಅಲ್ಲಿಗಿಂತ ಡಿಮಾರ್ಟ್ಗಿಂತ ನಮ್ಗೆ ಆಚೆ 10 ರೂಪಾಯಿನೇ ಹೆಚ್ಚು ಕಮ್ಮಿ ಇರುತ್ತೆ ಅಂತ. ಒಂದು ಸತಿ ಇದನ್ನು ಕೂಲಂಕುಷವಾಗಿ ನೀವು ಪರೀಕ್ಷೆ ಮಾಡಿ, ಓಕೆ? ಒಂದು ಸತಿ ಡಿಮಾರ್ಟಿಂದ ತನ್ನಿ, ನೆಕ್ಸ್ಟ್ ಟೈಮ್ ಅಂಗಡೀಲಿ ಹೋಗಿ ತೊಗೊಂಬನ್ನಿ. ಅಂದರೆ ಅಂಗಡೀಲಿ ಮೀನ್ಸ್ ಈ ಶೆಟ್ರ್ ಅಂಗಡಿ ಇರುತ್ತೆ ಗೊತ್ತಾ, ಬೆಸ್ಟು ಶೆಟ್ರ್ ಅಂಗಡಿ ಎಲ್ಲಾದರೂ ಇದ್ದರೆ ಶೆಟ್ರ್ ಅಂಗಡೀಲಿ ಪರ್ಚೇಸ್ ಮಾಡಿ. ಡೆಫಿನೆಟ್ಲಿ ಅಲ್ಲಿ ನಿಮಗೆ ರಿಯಲ್ ಆಗಿ ಗೊತ್ತಾಗ್ಬಿಡುತ್ತೆ ಚೇಂಜಸ್ ಅಂತ. ಸೊ ಇದಿಷ್ಟು ಇವತ್ತಿನ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. And thank you so much for watching, friends. Lots of love. Bye bye.